ಕಾಡಿನಲ್ಲಿ ನರಿ ಮತ್ತು ಆಮೆ ಪ್ರಾಣ ಸ್ನೇಹಿತರಾಗಿ ಯಾವಾಗಲೂ ಒಬ್ಬರಿಗೊಬ್ಬರು ಜೊತೆಯಾಗೇ ಇರುತ್ತಾರೆ ಮತ್ತು ಸಂತೋಷದಿಂದ ಇರುತ್ತಾರೆ. ಹೀಗೆ ಇರುವಾಗ ಈ ಒಂದು ಜಾಗಕ್ಕೆ ಚಿರತೆ ಬರುತ್ತದೆ. ಈ ಆಮೆಯನ್ನು ತಿನ್ನಬೇಕಲ್ಲ ಎಂದು ಯೋಚಿಸುತ್ತದೆ. ಆಮೆ ಒಂಟಿಯಾಗಿ ಇರುವ ಸಮಯವನ್ನು ಕಾದು ಚಿರತೆ ಬಾಯಲ್ಲಿ ಕಚ್ಚುತ್ತದೆ. ಆದರೆ ಆಮೆಯ ಚಿಪ್ಪು ಗಟ್ಟಿಯಾಗಿರುವುದರಿಂದ ಚಿರತೆಯ ಹಲ್ಲಿಗೆ ನೋವಾಗುತ್ತದೆ. ಅಷ್ಟೊತ್ತಿಗೆ ಬಂದಂತಹ ನರಿ, ಒಂದು ಉಪಾಯವನ್ನು ಹೇಳುತ್ತೇನೆ ಕೇಳು ಚಿರತೆ ಎಂದು ಹೇಳುತ್ತದೆ. ಇದರ ಚಿಪ್ಪು ಗಟ್ಟಿ ಆಗಿರುವುದರಿಂದ ನೀನು ಇದನ್ನು ತಿನ್ನಲು ಸಾಧ್ಯವೇ ಇಲ್ಲ. ನೀನು ತಿನ್ನಬೇಕೆಂದರೆ ಇದನ್ನು ನೀರಿಗೆ ಹಾಕು, ಅದರ ಚಿಪ್ಪು ಮೃದು ಆಗುತ್ತದೆ. ಆಗ ನೀನು ಇದನ್ನು ಸಂತೋಷವಾಗಿ ತಿನ್ನಬಹುದು ಎಂದು ಹೇಳುತ್ತದೆ. ಅದರ ಮಾತಿನಂತೆ ಚಿರತೆಯು ಮಾಡುತ್ತದೆ. ನದಿಗೆ ಹಾಕಿದ ತಕ್ಷಣ ಆಮೆ ನದಿಯ ಆಳಕ್ಕೆ ಹೋಗುತ್ತದೆ. ಇದರ ಸತ್ಯ ತಿಳಿದ ಚಿರತೆ ನರಿಯನ್ನು ಬಾಯಿಗೆ ಬಂದಂತೆ ಬೈಯುತ್ತದೆ. ಅಲ್ಲಿಂದ ಓಡಿ ಬಂದಂತಹ ನರಿಯು ಆಮೆ ಇರುವ ಜಾಗಕ್ಕೆ ಬಂದು ಪುನಃ ಸ್ನೇಹಿತರಾಗಿ ಕಷ್ಟ ಕಾಲದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಕಾಡಿನಲ್ಲಿ ಸುಖವಾಗಿ ವಾಸಿಸುತ್ತವೆ.